ತೆರವುಗೊಳಿಸಿಕೊಡ್ಬೇಕಾಗಿ ವಿನಂತಿ ಮಾಡ್ಕೊಳ್ತೇನೆ. ಇದೀಗ ಕಾರ್ಯಕ್ರಮದ ಮಾಡಿಕೊಂಡಿದ್ದಂತಹ ಎಲ್ಲ ಗಣ್ಯರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಸರ್ಕಾರಿ ಶಾಲೆಯ ಒಂದರಿಂದ ಐದನೇ ತರಗತಿಯವರೆಗಿನ ಎಲ್ಲ ಮಕ್ಕಳಿಗೆ ಬ್ಯಾಗ್ ವಿತರಣೆ ಮತ್ತು ಸ್ವೆಟರ್ ವಿತರಣಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಆ ಬ್ಯಾಗನ್ನು ರಾಷ್ಟ್ರೀಯ ಗ್ರಾಮೀಣ ಸಾಕ್ಷರತಾ ಮಿಷನ್ ವತಿಯಿಂದ, ಹಾಗೆಯೇ ಸ್ವೆಟರನ್ನು ಮಾನ್ಯ ಸಂಸದರು ಶ್ರೀಯುತ ಬಿ ವೈ ರಾಘವೇಂದ್ರರವರ ವೈಯಕ್ತಿಕವಾಗಿ ಕೊಡ್ತಕ್ಕಂಥ ಎರಡು ಎರಡನ್ನೂ ಕೂಡ ಆ ಗ್ರಾಮೀಣ ಸಾಕ್ಷರತಾ ಮಿಷನ್ ವತಿಯಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗವಹಿಸಿದರೆ. ನಮ್ಮ ತಾಲೂಕು ಶೈಕ್ಷಣಿಕವಾಗಿ ರಾಜ್ಯ ಮಟ್ಟದಲ್ಲಿ ಈಗಾಗಲೇ ತಮಗೆ ಗೊತ್ತಿರೋ ಹಾಗೆ ಎಸ್ ಎಸ್ ಎಲ್ ಸಿಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನದಲ್ಲಿದ್ದೇವೆ. ಹಾಗೆಯೇ ಎಸ್ ಪಿ ಯು ಸಿನಲ್ಲಿ ದೀಕ್ಷಾ ಎಂಬ ವಿದ್ಯಾರ್ಥಿ ರಾಜ್ಯಕ್ಕೆ ಪ್ರಥಮವಾಗಿ ಆರ್ನೂರಕ್ಕೆ ಆರ್ನೂರು ಅಂಕ ತೆಗೆದುಕೊಂಡಿರ್ತಕ್ಕಂಥದ್ದು.
ಕರ್ನಾಟಕದಲ್ಲಿ ಸುಮಾರು ಕ್ಷೇತ್ರಗಳಿದ್ದಾವೆ, ಒಂದು ಇಪ್ಪತ್ತೆಂಟರಿಂದ ಮೂವತ್ತು ಕ್ಷೇತ್ರಗಳಿದ್ದಾವೆ. ಅದರಲ್ಲಿ ಶಿವಮೊಗ್ಗ ಜಿಲ್ಲೆಗೆ ಮಾತ್ರ ವಿಶೇಷವಾದಂತಹ ಕಾಳಜಿಯನ್ನು ವಹಿಸಿ ನಮ್ಮ ಶಿವಮೊಗ್ಗದ ಸಂಸದರಾದಂತಹ ಬಿ ವಿ ರಾಘವೇಂದ್ರ ಅವರ ಪ್ರಯತ್ನದಿಂದಾಗಿ ಈ ರಾಷ್ಟ್ರೀಯ ಗ್ರಾಮೀಣ ಸಾಕ್ಷರತಾ ಸಮಿತಿ ಏನಿದೆ, ಸುಮಾರು ಒಂದು ಲಕ್ಷ ಬ್ಯಾಗ್ಗಳು, ಒಂದು ಲಕ್ಷ ಸ್ವೆಟರ್ಗಳನ್ನು ಕೊಡುವಂತ ಕಾರ್ಯಕ್ರಮ ಹಮ್ಮಿಕೊಂಡಿರುವಂಥದ್ದು. ಈ ವೇದಿಕೆಯ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿರುವಂತಹ ನಮ್ಮ ತೀರ್ಥಹಳ್ಳಿಯ ಗೌರವ ಶಾಸಕ ಆರ್ ವಿ ಜ್ಞಾನೇಂದ್ರ ಸರ್ ಅವರೇ. ಹಾಗೆ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಅಂತ ಹೇಳ್ಬೋದು, ಈ ಕಾರ್ಯಕ್ರಮ ಮೂಲ ಕಾರಣಭೂತರು ಅಂತ ಹೇಳ್ಬೋದು ನಮ್ಮ ಶಿವಮೊಗ್ಗ ಕ್ಷೇತ್ರದ ಶಿವಮೊಗ್ಗ ಕ್ಷೇತ್ರದ ಸಂಸದರಾದ ಬಿ ವಿ ರಾಘವೇಂದ್ರ ಅವರೇ. ಒಂದೇನಂತ ಹೇಳಿದ್ರೆ, ಒಬ್ಬ ಯಾರಿಗಾದ್ರೂ ಹೊಗಳಿದ್ರೆ ಇಲ್ಲ ಮರ ಮುಖಸ್ತುತಿ ಅಂತಾರೆ, ಎದುರುಗಡೆ ಹೊಗಳಬಾರ್ದು ಅಂತಾರೆ. ರಾಜಕಾರಣದಲ್ಲಿ ಇಟ್ಕೊಂಡು ಒಂದು ಪಕ್ಷದಿಂದ ಮತ್ತೊಂದು ಪಕ್ಷದ ಬಗ್ಗೆ ಹೊಗಳಿದ್ರೆ ಏ ಬಗೆಹರಿತಾರೆ ಮರೆ ಅಂತಾರೆ.
ಆದ್ರೆ ಇರುವಂತ ವಿಚಾರಗಳನ್ನ ಹೇಳಿ ಹೇಳದೇ ಇದ್ರೆ ನಮ್ಮಂತವರಿಗೆ ಮನಸ್ಸಾಕ್ಷಿ ಇಲ್ಲ ಅನ್ನೋ ಭಾವನೆ ನನ್ನನ್ನು ಕಾಡ್ತದೆ ಅನ್ನೋ ಕಾರಣಕ್ಕಾಗಿ ನಾನು ಈ ಸಭೆಯಲ್ಲಿ ರಾಘವೇಂದ್ರ ವಿಶೇಷವಾದ ಕಾಳಜಿಯನ್ನ ನಾವು ಅನಿವಾರ್ಯತೆಯನ್ನು ಹೊಗಳುವಂತಹ ಅನಿವಾರ್ಯತೆ ಇದೆ ಅಂತ ಹೇಳಿ ಭಾವಿಸ್ತೇನೆ. ಯಾಕಂತ ಹೇಳಿದ್ರೆ ಇದೊಂದು ನಾವು ಚುನಾವಣೆ ನಡೆದಂತಹ ಸಂದರ್ಭದಲ್ಲಿ ನಾವು ಪಕ್ಷದ ಪರವಾಗಿ ಕೆಲಸ ಮಾಡುವುದು, ರಾಘವೇಂದ್ರವನ್ನ ಸೋಲಿಸ್ತೇವೆ ಅನ್ನೋದು ಪ್ರಯತ್ನ ಪಟ್ಟರು ನಾವು ಒಬ್ಬರು. ಆದ್ರೆ ಅವರ ಕಾರ್ಯಶೀಲತೆ, ಕಾರ್ಯದಕ್ಷತೆ ವಿಚಾರ ಬಂದಾಗ ಯಾವ ಯಾವ ಚುನಾವಣೆ ಇಲ್ಲ ಇದೆ. ಚುನಾವಣೆ ಇಲ್ಲದ ಸಂದರ್ಭದಲ್ಲಿ ಒಳ್ಳೆ ಕಾರ್ಯಗಳನ್ನು ಮಾಡ್ತಾರೆ ಅಂತ ಹೇಳಿದ್ರೆ ನಾವು ಖಂಡಿತ ಹೊಗಳಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಇಡೀ ರಾಜ್ಯದಲ್ಲಿ ತುಂಬಾ ಸಂಸದರಿದ್ದಾರೆ. ಇಂತಹ ಕಾರ್ಯಗಳು ವ್ಯಕ್ತಪಡಿಸಿ ಈಗಾಗಲೇ ಚುನಾವಣಾ ಸಂದರ್ಭದಲ್ಲಿ ಜನರ ಮನವೊಲಿಸಲಿಕ್ಕಾಗಿ ಮನೆ ಮನೆಗೆ ಹೋಗುವಂಥದ್ದು, ಬೇರೆ ಬೇರೆ ಆಮಿಷಗಳನ್ನು ಹಾಕುವಂಥದ್ದು ಎಲ್ಲ ರಾಜಕಾರಣಿಗಳು ಮಾಡ್ತಾರೆ.
ಡೆಲ್ಲಿಯಿಂದ ನೇರವಾಗಿ ನಮ್ಮ ಮಕ್ಕಳಿಗೆ ಸ್ವೆಟರ್ ಬಂದಿದೆ, ಬ್ಯಾಗ್ ಬಂದಿದೆ ಅಂದ್ರೆ ನಾವೆಲ್ಲ ಸಂತೋಷ ಪಡಬೇಕು. ಯಾಕೆಂದ್ರೆ ನಮ್ಮ ಸಂಸತ್ ಸದಸ್ಯರು ರಾಜ್ಯದಲ್ಲಿ ಯಾರೂ ತರದೇ ಇರುವಂತ ಈ ಸೌಲಭ್ಯವನ್ನ ನಮ್ಮ ಒಂದು ಜಿಲ್ಲೆಗೆ ತಂದಿದ್ದಾರೆ. ಸುಮಾರು ಒಂದು ಮಕ್ ಒಂದು ಲಕ್ಷ ಮಕ್ಕಳಿಗೆ ಬ್ಯಾಗ್ ಮತ್ತು ಸ್ವೆಟರ್ಗಳನ್ನ ಕೇಂದ್ರ ಸರ್ಕಾರದ ನಿಧಿಯಿಂದ ನೇರವಾಗಿ ಅಲ್ಲೆಲ್ಲೋ ಉತ್ತರ ಉತ್ತರ ಭಾರತದ ಕಡೆ ಉಪಯೋಗ ಆಗ್ತಾ ಇತ್ತು. ಬಹಳ ಜನಕ್ಕೆ ಗೊತ್ತಿಲ್ಲ ಸಂಸತ್ ಸದಸ್ಯರಿಗೆ. ನಮ್ಮ ಸಂಸತ್ ಸದಸ್ಯರು ಈಗ ಇದು ಹುಡುಕೋದ್ರಲ್ಲಿ ಜಾಣರು, ಎಲ್ಲಿ ಯಾವ ಮೂಲೆಯಲ್ಲಿ ಏನಿದೆ ಅಂತಂದೇಳಿ, ನನ್ನ ತಾಲೂಕಿಗೆ ಏನ್ ತಗೊಂಡೋಗ್ಬೋದು, ನನ್ನ ಕ್ಷೇತ್ರಕ್ಕೆ ಏನ್ ತಗೊಂಡೋಗ್ಬೋದು ಅಂತ. ಹಾಗಾಗಿ ಎಲ್ಲಾದ್ರೂ ತಂದಿದ್ದಾರೆ. ಈಗಾಗಲೇ ಹೇಳಿದ್ರು ಸಂದೇಶ್ ಚೌಳಿ ಅವರು, ಬಹಳ ಜನ ರೈಲ್ ಬಿಡೋರಿದ್ರು, ಆದ್ರೆ ರೈಲ್ ತಂದವರು ನಮ್ಮ ಸಂಸತ್ ಸದಸ್ಯರು.
ಒಂದು ಲಕ್ಷ ಬ್ಯಾಗ್ಗಳನ್ನ ನಮ್ಮ ಜಿಲ್ಲೆಯಲ್ಲಿ ಕೊಡುವಂತ ಪ್ರಯತ್ನ ಆಗಿತ್ತು. ಆದ್ರೆ ನಮ್ಮ ತೀರ್ಥಹಳ್ಳಿ ಬರುವಂತ ಸಂದರ್ಭದಲ್ಲಿ ಲೇಟ್ ಆಯಿತು. ಹಾಗಾಗಿ ಈ ವರ್ಷದಲ್ಲಿ ಇಡೀ ಜಿಲ್ಲೆಯಲ್ಲಿ ಒಂದರಿಂದ ನಾಲ್ಕನೇ ತರಗತಿವರೆಗೂ ಕೂಡ ಸ್ವೆಟರ್ ಅನ್ನು ಕೊಡುವಂತ ಕಾರ್ಯಕ್ರಮದ ಜೊತೆಯಲ್ಲಿ ಬ್ಯಾಗ್ ಅನ್ನು ಕೂಡ ಕೊಟ್ಟು ಮುಗಿಸೋಣ ಅಂತ ಹೇಳಿ ನಮ್ಮ ಜ್ಞಾನೇಂದ್ರ ಅವರ ಸಲಹೆಯ ಮೇರೆಗೆ ಇವತ್ತು ಅಧಿಕೃತವಾಗಿ ಇವತ್ತು ನಿಮಗೆ ಕೊಡುವಂತ ಒಂದು ಕಾರ್ಯ ಇವತ್ತು ಆಗ್ತಾ ಇದೆ. ಹಾಗಾಗಿ ಬ್ಯಾಗ್ ಅನ್ನ ಒಂದರಿಂದ ಏಳನೇ ತರಗತಿವರೆಗೂ, ಸ್ವೆಟರ್ ಅನ್ನ ಒಂದರಿಂದ ನಾಲ್ಕನೇ ತರಗತಿವರೆಗೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಕೊಡುವಂತ ಕಾರ್ಯ ಆಗತ್ತೆ. ಸೊ ಇದ್ರ ಪ್ರಕಾರ ಒಂದು ಲಕ್ಷ ಬ್ಯಾಗು ಮತ್ತೆ ನಮ್ಮ ಜಿಲ್ಲೆಗೆ ಅರವತ್ತು ಸಾವಿರ ಸ್ವೆಟರ್ಗಳು ವಿತರಣೆ ಆಗತ್ತೆ.